ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ವರ್ಕ್ ಬ್ಲೌಸ್ ಕೊಟ್ಟಿದ್ದೆ, ಕಟಿಂಗ್ ಮಾಡಿದ್ದೆ, ಅದರ stitching ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ನಾವು ಹೋದ ವರ್ಷ ಏನು ಏನು ಸಾಧನೆ ಮಾಡೋಕ್ಕೆ ಆಗಲಿಲ್ಲ, ಹಾಗೆ ಹೋಗ್ಬಿಡ್ತು. ಈ ವರ್ಷ ನೋಡಬೇಕು ಏನಾಗುತ್ತೆ ಅಂತ. ಏನಾದರೂ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಅದನ್ನು ಮಾಡೋಣ ಅಂತ ಆದರೆ ಮಾಡಿ ದಯವಿಟ್ಟು. ಏನು ಮಾಡೋಕ್ಕಾಗಲ್ಲ, ಟೈಮ್ ಬರಲ್ಲ, ನಾವು ವೇಸ್ಟ್ ಮಾಡಿದ್ದು, ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಈಗ ಇದರ stitching ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಏನು ನಾನು ಇದನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೆ. ಮೈನ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಅನ್ನೋ ಇದಕ್ಕಷ್ಟೇ. ನೋಡಿ, ಎಕ್ಸ್ಟ್ರಾ ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ, ಕೆಳಗಡೆನೂ ಅಷ್ಟೇ ನೀಟಾಗಿ ಸಮನಾಗಿರೋ ಥರ ಇಟ್ಕೊಂಡು ಈಗ ನಾನು ಎಡ್ಜಿಗೆ ನೀಟಾಗಿ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀನಿ. ನೀವು ಯಾವ ಕಡೆ ಬೇಕಾದರೂ ಹಾಕೊಬೋದು. ಅಕಸ್ಮಾತ್ ಜರುಗುತ್ತೆ ಅನ್ನೋ ಭಯ ಇದ್ದರೆ ಒಂದೆರಡು ತವ ಗುಂಡ್ಪಿನ್ ಹಾಕ್ಕೊಳ್ಳಿ ಈ ಥರ. ನೋಡಿ, ಈ ಥರ ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಎಡ್ಜಿಗೆ ಸ್ಟಿಚ್ ಹಾಕೊಂಬಂದ್ಬಿಡ್ತೀನಿ. ನೋಡಿ, ಇಲ್ಲಿ ನಾನು ಯಾವುದೇ ಫೂಟನ್ನು ಚೇಂಜ್ ಮಾಡ್ತಾ ಇಲ್ಲ, ನೀವು ನಾರ್ಮಲ್ ಫೂಟಲ್ಲೇ ಇದನ್ನು ಮಾಡ್ಕೊಬೋದು.
ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂತು ಅಂತ. ಏನು ಎಡ್ಜಲ್ಲಿ ಒಂದು ಲೈನ್ ಥರ ಹಾಕಿದ್ದಾರೆ, ಅದು ಕೂಡ ನೀಟಾಗಿ ಬಂದೈತೆ. ನಾರ್ಮಲ್ ಫೂಟಲ್ಲಿ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಬಿಡಿ. ಮತ್ತು ಸ್ಟಿಚ್ ಏನು ಹಾಕ್ಕೊಂತೀವಿ, ಈ ಥರ ಒಂದು ಸ್ಟಿಚ್ ಹಾಕೋದನ್ನು ಮರಿಬೇಡ್ರಿ. ಈಗ ಹಾಕಿದಾಗ ಮಾತ್ರನೇ ಫಿನಿಶಿಂಗ್ ಚೆನ್ನಾಗಿ ಬರೋದು. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಇದಕ್ಕೆ ಈಗ ಡೋರಿ ಹಾಕಿದ್ರೆ ಫಿನಿಶಿಂಗ್ ವರ್ಕ್ ಏನು ಮಾಡಿಸ್ಕೊಂಬರ್ತೀವಿ ಅದು ಕೂಡ ಇದೇ ಥರನೇ ಇರುತ್ತೆ. ಈಗ ಇದಕ್ಕೆ ಡಾಟನ್ನು ಹಿಡಿತಾ ಇದ್ದೀನಿ. ಫ್ರಂಟು ಕೂಡ ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. ಇದಕ್ಕೆ ಯಾವುದೇ ಒಂದು ಇದನ್ನ ನೋಡಿ ಕ್ಲೀನಾಗಿ ಹಿಂಗೆ. ಸಾಮಾನ್ಯ ಇದನ್ನ ಉಲ್ಟಾ ತಿರ್ಗಾ ಸ್ಟಿಚ್ ಹಾಕ್ಬೋದಿಲ್ಲ ಅಂತಲ್ಲ, ಆದರೆ ಥ್ರೆಡ್ ಪೈಪಿಂಗ್ ಕೊಟ್ಟರೆ ಒಂದು ಸ್ವಲ್ಪ ಚೆನ್ನಾಗಿರ್ತದೆ. ಮತ್ತೆ ನೋಡಿ ನೀಟಾಗಿ ಹೊಲ್ಕೊಂಡೆ. ನಾನಿಲ್ಲಿ ತೋಳ್ಗೂ ಸಹ ಕೊಟ್ಕೊಂಡಿದ್ದೀನಿ. ನೋಡಿ ತೋಳಿಗೆ ಥ್ರೆಡ್ ಪೈಪಿಂಗ್ ಕೊಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ನಾನು ಕೊಡ್ತೀನಿ. ಇಲ್ಲಿ ನಾನು ನಾರ್ಮಲ್ ಫುಟ್ಟಲ್ಲೇ ಸ್ಟಿಚ್ ಮಾಡ್ತಾ ಇರೋದು. ನೋಡಿ ನೀಟಾಗಿ ಹಿಂಗೆ ಇಟ್ಕೊಂಡು, ಈಗ ಆಲ್ರೆಡಿ ಕೊಟ್ಟಿದ್ದೀವಲ್ವಾ ಥ್ರೆಡ್ ಪೈಪಿಂಗ್, ಅದ್ರ ಮೇಲೆ ಕೊಟ್ಕೊಂಬಿಡಿ.
ನೋಡಿ, ನೀಟಾಗಿ ಹಿಂಗೆ ಹೊಲ್ಕೊಂಡು ಈಗ ಇದನ್ನು ಎಮ್ಮಿಂಗ್ ಮಾಡಬೇಕಾಗತ್ತೆ. ನೋಡಿ, ನೀಟಾಗಿ ಇಲ್ಲಿಗೆ ಎಡ್ಜಿಗೆ ಸ್ಟಿಚ್ ಹಾಕೊಳ್ಳಿ. ನೋಡಿ, ನೆಕ್ಕು ತುಂಬ ಚಿಕ್ಕದಿತ್ತಲ್ಲ, ಈಗ ನೋಡ್ತಾ ಇರ್ಬೋದು ಕರೆಕ್ಟ್ ಆಯಿತು ನೆಕ್ಕು. ನಾವೇನು ಶೋಲ್ಡರ್ ಇರುತ್ತೆ ಅದನ್ನು ಕರೆಕ್ಟಾಗಿ ತಗೊಂಡ್ರೆ ಸಾಕಾಗತ್ತೆ. ಇಲ್ಲಿ ಏನು ಡಾಟ್ ಹಿಡಿತೀವಿ ಅವಾಗ ತುಂಬ ಇಷ್ಟಿತ್ತು, ಈಗ ಇಷ್ಟ ಆಯಿತು. ಏನು ಕೆಳಗಡೆ ನಾವು ಆಮೇಲೆ ವೇರ್ ಮಾಡಿದಾಗ ಇನ್ನೊಂದು ಸ್ವಲ್ಪ ನಾವು ಹಾಕ್ಕೊಂತೀವಲ್ಲ ಬ್ಲೌಸು, ಅವಾಗ ಇಷ್ಟ ಆಗುತ್ತೆ ಬ್ಲೌಸು ನಾವು ವೇರ್ ಮಾಡಿದಾಗ. ಅವಾಗ ನೋಡ್ತಾ ಇರ್ಬೋದು ಮೇಲೆ ಕೆಳಗೆ ನೀಟಾಗಿ ಹಿಂಗೆ ಇರುತ್ತೆ. ನೀವೇನಾದರೂ ಸೇಮ್ ಇದೇ ಥರ ಇಷ್ಟೇ ಮಾಡಿದ್ರೆ ತೋರಿಸ್ತೀನಿ, ಇಷ್ಟೇನ ಮಾಡಿದ್ರೆ ಮೇಲ್ಗಡೆ ಅಗ್ಲಾಗಿ ನೋಡಿ ಕೆಳಗಡೆ ಹಿಂಗಾಗುತ್ತೆ, ಇಲ್ಲಿ ಕಡಿಮೆ ಆಗ್ಬಿಡುತ್ತೆ. ಹಂಗಾಗಿ ನೀಟಾಗಿ ಬರಬೇಕು ಅಂದರೆ ನೋಡಿ ಹಿಂಗೆ ಇರಬೇಕು ಅಂದರೆ ವೇರ್ ಮಾಡಿದಾಗ ನೀಟಾಗಿ ಕೂರುತ್ತೆ. ಇಲ್ಲಿ ಕಡಿಮೆ ತಗೊಳ್ಳಿ, ಇಲ್ಲಿ ಜಾಸ್ತಿ ತಗೊಳ್ಳಿ. ಬ್ರಾಡ್ ಹಾಫ್ ಇಂಚ್ ತಗೊಂಡ್ರು ಸಾಕು ನಿಮಗೆ, ತುಂಬ ಜಾಸ್ತಿ ಎಲ್ಲ ಏನು ಬೇಡ. ಈಗ ಇದು ಬ್ಯಾಕ್ ಪಾರ್ಟ್ ಫುಲ್ಲು ರೆಡಿ ಆಯಿತು. ನೋಡಿ, ಹೆಮ್ಮಿಂಗ್ ಕೂಡ ಮಾಡಿದೆ ನಾನು ಒಳಗಡೆ ಹೊಲ್ಕೊಂಡು. ಈಗ ಫ್ರಂಟ್ ಪಾರ್ಟು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ತಗೊಂಡಿದ್ದೀನಿ. ಇನ್ನೊಂದು ಫ್ರಂಟ್ ಪಾರ್ಟು ಯಾವ ರೀತಿ ಹೊಲ್ಕೊಳೋದು ಅಂತ ಅದೊಂದು ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಬರೀ ಏನೂ ಇಲ್ಲ, ಲೈನಿಂಗನ್ನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಏನು ಸ್ಟಿಚ್ ಹಾಕ್ತೀವಿ, ಇದನ್ನ ಇಟ್ಕೊಂಡು ಇದನ್ನ ಕಟ್ ಮಾಡಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಆದಷ್ಟು ನೋಡಿ ನಿಧಾನಕ್ಕೆ ಹಿಂಗೆ ಇಟ್ಕೊಂಡೆ ಕೈಲಿ ತಿರುಗಿಸ್ಕೊಳ್ಳಿ, ಅವಾಗ ಕರ್ವೇನಿರುತ್ತೆ ಅದು ಕರೆಕ್ಟಾಗಿ ತಿರುಗ್ಕೊಂತದೆ. ಇಷ್ಟಾದಮೇಲೆ ನೀಟಾಗಿ ಇಲ್ಲಿ ಕಟ್ ಮಾಡೋಣ. ಹಿಂಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಆಗಲೇ ಏನು ಯಾವ ಥರ ಸ್ಟಿಚ್ ಹಾಕಿದ್ವೋ ಸೇಮ್ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ ಹಿಂಗೆ ಎಡ್ಜಿಗೆ. ಇಲ್ಲಿಗೆ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಎಲ್ಲ ವರ್ಕ್ ಬ್ಲೌಸ್ಗಳು ಕೂಡ ಸೇಮ್ ಇರುತ್ತೆ, ಆದರೆ ಹ್ಯಾಂಡ್ ವರ್ಕು ಕೂಡ ಸೇಮ್ ಇರುತ್ತೆ. ಆದರೆ ನೀವು ಒನ್ ಸೈಡೆಡ್ ಫುಟನ್ನು ಇದಕ್ಕೂ ಒನ್ ಸೈಡೆಡ್ ಫುಟ್ ಹಾಕೊಬೋದು, ಆದರೆ ನಾನು ಏನು ಅವಶ್ಯಕತೆ ಇಲ್ಲ ಅಂತ ಹಾಕ್ಕೊಳ್ಳಲ್ಲ.
ನೋಡಿ, ನೀಟಾಗಿ ಸ್ಟಿಚ್ ಮಾಡಿಕೊಂಡೆ. ನೀವು ಫಸ್ಟೇ ಎರಡಕ್ಕೆ ತುಂಬಿಟ್ಕೊಂಡ್ಬಿಟ್ಟಿರ್ರಿ, ಇಲ್ಲಾಂದ್ರೆ ಮಧ್ಯದಲ್ಲಿ ದಾರ ಸುತ್ಕೊಬೇಕಾಗುತ್ತೆ. ಎರಡು ಬಾಬಿನ್ಗೆ ದಾರವನ್ನು ಸುತ್ತಿಟ್ಕೊಳ್ಳಿ. ಇಷ್ಟಾದ್ಮೇಲೆ ಇದು ರೆಡಿ ಆಯಿತು, ಇದು ಫುಲ್ ರೆಡಿ ಆಯಿತು. ಈಗ ಇದನ್ನ ಇಟ್ಕೊಂಡು ನಾವೇನು ಮಾಡಬೇಕಾಗತ್ತೆ, ನೋಡಿ, ಇದು ರೆಡಿ ಆಯಿತು. ಈಗ ಇದನ್ನ ಇಟ್ಬಿಟ್ಟು ಈ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ನಿಮಗೆ ಇದು ಲೈನಿಂಗ್, ಸಾರಿ, ಇದು ಲೈನಿಂಗ್, ಇದು ಮೇನ್ ಫ್ಯಾಬ್ರಿಕ್. ಈಗ ಇದ್ರ ಮೇಲೆ ಇದನ್ನ ಇಡೋಣ. ನೀಟಾಗಿ ಈ ಪ್ಯಾಟರ್ನ್ ಇಟ್ಕೊತಾ ಇದ್ದೀನಿ. ನೀಟಾಗಿ ನೋಡ್ತಾ ಇರ್ಬೋದು, ಇಲ್ಲಿ ಕರೆಕ್ಟಾಗೈತೆ ಕೆಳಗಡೆದು ಮತ್ತು ಮೇಲ್ಗಡೆದು. ಇಲ್ಲೂ ಅಷ್ಟೇ, ಎಲ್ಲ ಕಡೆನೂ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಕರೆಕ್ಟಾಗೇ ಇದೆ. ಇಲ್ಲಿ ಏನಿದೆಯೋ ಸೇಮ್ಗೆ ನಾವು ಒಂದು ಮಾರ್ಕನ್ನು ಹಾಕ್ಕೊಬೇಕಾಗತ್ತೆ. ನೋಡಿ, ಹಿಂಗೆ ಇಟ್ಕೊಳ್ಳಿ, ಸೇಮ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಮೇಲೆ ಒಂದು ನೋಡಿ, ಸೇಮ್ ಮಾರ್ಕಿಂಗನ್ನು ಹಾಕ್ಕೊಂಡೆ. ಈಗ ಇಲ್ಲಿಗೆ ಸ್ಟಿಚ್, ನೀನೊಂಚೂರು ಮೇಲ್ಗಡೆಗೆ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀವಿ. ಹಾಫ್ ಇಂಚ್ಗೆ ನಾನು ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಾವು ರೆಡಿ ಅಲ್ಲಿಗೆ ಹೋಗಬೇಕು. ಈಗ ಏನು ಮಾರ್ಕ್ ಹಾಕ್ಕೊಂಡಿದ್ದೀವೋ ಅಲ್ಲಿಗೆ ರೆಡಿ ಆಗಬೇಕು. ನೋಡಿ, ಈಗ ಇಲ್ಲಿಗೆ ಪಕ್ಕಕ್ಕೆ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದೇ ಥರ ಮಾಡಿ, ಇಲ್ಲಾಂದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆಗ್ಬಿಡುತ್ತೆ.
ಈಗ ಇಲ್ಲ ಆಯಿತು ನೋಡಿ, ಮಾರ್ಕ್ ಏನು ಹಾಕ್ಕೊಂಡಿದ್ದೀವಿ ಇಲ್ಲಿಗೆ. ಈಗ ಇದಕ್ಕೆ ನಾವು ಏಮಿಂಗ್ ಮಾಡಬೇಕಾಗತ್ತೆ. ಏಮಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕಟ್ ಮಾಡ್ಕೊತೀನಿ ನೋಡಿ ಏಮಿಂಗಿಗೆ. ನೀಟಾಗಿ ಹಿಂಗೆ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಪೀಸ್ ಥರ ರೆಡಿ ಆಯಿತು. ಈಗ ಇದನ್ನು ನಾವು ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ನಾನಿಲ್ಲಿ ಸೀದಾಯಿಂದ ಇಟ್ಕೊತಾ ಇದ್ದೀನಿ. ನೋಡಿ, ಹೊಲ್ಕೊಳ್ಳಿ, ನೀಟಾಗಿ ಹೊಲ್ಕೊಂಬಿಟ್ಟು ಈಗಿದು. ಈಗ ಹೊಲ್ಕೊಂಡು ಎಕ್ಸ್ಟ್ರಾ ಏನಿದೆಯೋ ಅದನ್ನು ನೀಟಾಗಿ ತೆಗೆದ್ಬಿಡಿ. ಅಂದರೆ ಅನ್ನಿಸ್ತಾ ಇದ್ದರೆ ನಿಮಗೆ ಒಂದು ಸ್ವಲ್ಪ ಜಾಸ್ತಿ ಐತೆ ಅಂತ ಅನ್ನಿಸ್ತಾ ಇದ್ದರೆ ತೆಗೆದ್ಬಿಡೋಣ. ಈಗ ನೋಡ್ತಾ ಇರ್ಬೋದು, ನಾವೇನು ಮಾರ್ಕಿಂಗ್ ಹಾಕ್ಕೊಂಡಿದ್ದೀವೋ ಅಲ್ಲಿಗೆ ಕರೆಕ್ಟಾಗಿ stitching ಬಂದೈತೆ. ಈಗೇನು ಮಾಡಬೇಕು ಅಂದರೆ ನೋಡಿ, ಏನು ಇದಿದೆಯೋ ಇದು ಬಂದು ಲೈನಿಂಗ್, ಇದು ಬಂದು ಮೈನ್ ಫ್ಯಾಬ್ರಿಕ್ಕು. ಈ ಥರ ಇಟ್ಕೊಂಡು ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ಬೇಕು. ಇಲ್ಲಿ ಈ ಥರ ಬರುತ್ತೆ, ಪರವಾಗಿಲ್ಲ. ಇಲ್ಲಿ ಒಂದು ಕಾಲು ಇಂಚಷ್ಟೇ ಇರಬೇಕು ನಾವು ಎಮ್ಮಿಂಗಿಗೆ ಮಾಡೋ ಅಂತಹ ಬಟ್ಟೆ.
ನೋಡಿ, ಇಲ್ಲಿ ಕೂಡ ಕರ್ವ್ ಏನಿದೆ ಅದು ನೀಟಾಗಿ ಬರುತ್ತೆ ಅದು ಇಲ್ಲಿ. ಈಗ ಇದನ್ನು ಎಮ್ಮಿಂಗ್ ಮಾಡ್ಕೊಬೇಕಾಗತ್ತೆ, ನೀವು ಎಮ್ಮಿಂಗ್ ಮಾಡ್ಕೊಬೇಕಾಗತ್ತೆ ನೀಟಾಗಿ. ನಾನು ಇಲ್ಲಿ ತೋರಿಸ್ತೀನಿ ಏನು ಬಾಡಿ ಪಾರ್ಟ್ ಇದೆ ಅದು ಫ್ರಂಟ್ ಪಾರ್ಟು. ನೋಡಿ, ಸೇಮ್ ಸೇಮ್ ಶೇಪ್ ಐತೆ, ಯಾವುದೇ ಚೇಂಜಸ್ ಇಲ್ಲ. ಇದು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ. ನಾವಿನ್ನ ಒಂದು ಸ್ವಲ್ಪ ಒಳಗಡೆಗೆ ಹೋಗುತ್ತೆ ಫ್ರೆಂಡ್ಸ್ ಇದು, ಯಾಕಂದರೆ ನಾವಿನ್ನ ಹೊಲಿತೀವಲ್ವ, ಹಂಗಾಗಿ ಇದರಲ್ಲೂ ನಾವು ತಗೊಂಡು ಇಲ್ಲಿಗೆ ಹೊಲಿತೀನಿ. ಎಮ್ಮಿಂಗ್ದಿದು ಇದು ಅಷ್ಟೇ, ಇಲ್ಲಿಗೆ ಸ್ಟಿಚ್ ಹೋಗುತ್ತೆ ನೋಡಿ. ಈ ರೀತಿ ನೆಕ್ ಬಂದು ಇಷ್ಟು ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಅವಾಗಷ್ಟೇ ನೆಕ್ ಕರೆಕ್ಟಾಗಿ ಬರೋದು. ಇಲ್ಲಾಂದರೆ ನೆಕ್ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೀವು ಈ ಥರ ಸ್ಟಿಚ್ ಮಾಡ್ಕೊಳ್ಳಿಲ್ಲ ಅಂದರೆ ಸರಿ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಲೈಕನ್ನು ಮಾಡಿ. Thank you friends.